ನಮಸ್ಕಾರ, ಇದು Vishwambhara TV. ನಾನು ಗುರುಪ್ರಸಾದ್ ಶಾಸ್ತ್ರಿ. ಇವತ್ತು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಕೇಶವ್ ಕೊರ್ಸೆ. ಇವರು ಮೂಲತಃ ಶಿರಸಿ ತಾಲೂಕಿನ ಕೊರ್ಸೆಯವರು. ತಮ್ಮ ವಿದ್ಯಾಭ್ಯಾಸದ ನಂತರ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಉಜಿರೆಯ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ ಶಿರಸಿಯಲ್ಲಿ ನೆಲೆಸಿರುವ ಇವರು ಸಂಶೋಧನೆ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸಹಕಾರಿ ಸಂಘಗಳು ಯಾವ ರೀತಿ ಸಮುದಾಯ ನಿಂತ್ಕೊಂಡು ಜೊತೆಯಾಗಿ ನಿಂತ್ಕೊಂಡು ಯಾವ ರೀತಿ ಅದನ್ನು ಎದುರಿಸ್ಬೇಕು ಹೇಳೋದು, ಜೊತೆಗೆ ಇವೆರಡರ ಜೊತೆಗೆ ಸಹಕಾರಿ ಅಂದರೆ ಒಂದು ಸಹಕಾರ ವ್ಯವಸ್ಥೆ. ಈಗ ನಾವು ಏನೇ ವೈಯಕ್ತಿಕವಾಗಿ ಅಥವಾ ಸಮುದಾಯವಾಗಿ ಮಾಡಿದ್ರು ಅದಕ್ಕಿಂತ ಹಿರಿದಾಗಿ ಅಥವಾ ಬೆನ್ನೆಲುಬಾಗಿ ನಿಲ್ಲುವಂಥದ್ದು ಒಂದು ಏನು ರಾಜಕೀಯ ಸರ್ಕಾರ ಏನು ವ್ಯವಸ್ಥೆ ಇದೆಯಲ್ಲ, ಆ ರೀ ಆ ಒಂದು ನಿಟ್ಟಿನಲ್ಲಿ ಒಂದು ಸರ್ಕಾರ ಈಗ ಒಂದು ಕೃಷಿಕನಿಗೆ ಯಾವ ರೀತಿ ಬೆಂಬಲ ಕೊಡ್ಬೇಕು ಅಥವಾ ಸಹಕಾರದಲ್ಲಿರುವಂಥ ವ್ಯವಸ್ಥೆಗಳನ್ನ ಒಬ್ಬ ಕೃಷಿಕ ಯಾವ ರೀತಿ ಬ ಬಳಸ್ಕೋಬೇಕು ಅಂತ ಹೇಳ್ತೀರಿ?
ಸರ್ಕಾರ ಸರ್ಕಾರದ ವ್ಯವಸ್ಥೆ. ಹೌದು ಹೌದು ಹೌದು. ಹ್ಮ್ ಹ್ಮ್ ಅದಕ್ಕೆ ನಿಜ, ಇದು ಬಹಳ ಮುಖ್ಯ. ಇಡೀ ಕೃಷಿ ಕ್ಷೇತ್ರದಲ್ಲಿ ಸರ್ಕಾರದ ನೀತಿ ನಿರ್ಧಾರಗಳು ಬಹಳ ಮುಖ್ಯ ಆಗ್ತವೆ ಅವು. ಹೀಗಾಗಿ ನೀವು ಕೇಳಿದ ಪ್ರಶ್ನೆ ಬಹಳ ಮುಖ್ಯವಾದದ್ದು. ಸರ್ಕಾರ ಒಂದು ಎರಡು ಮೂರು ಅಂಶಗಳನ್ನು ತಕ್ಷಣ ಮಾಡೋ ಅವಶ್ಯಕತೆ ಇದೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ದೃಷ್ಟಿಯಲ್ಲಿ ಇಟ್ಕೊಂಡ್ರೆ. ಮೊದಲನೇದು, ಈಗಾಗಲೇ ನಮ್ಮ ಸಹಕಾರಿ ಸಂಘ ಸಂಸ್ಥೆಗಳು ಏನೊಂದು ಯಶಸ್ಸು ಸಾಧಿಸಿದೆ, ಇದನ್ನ ಒಂದು ಅಪ್ಪಟವಾದ ನಮ್ಮ ಕೃಷಿ ಉತ್ಪನ್ನಗಳನ್ನು ಯಶಸ್ವಿಯಾಗಿ ಮಾರುಕಟ್ಟೆಗೆ ತಂದು ನ್ಯಾಯಯುತವಾದ ಬೆಲೆಯನ್ನು ರೈತರಿಗೆ ಕೊಡುವ ಏನು ಕೊಡಿಸುವಲ್ಲಿ ಇವತ್ತು ನಮ್ಮ ಸಹಕಾರಿ ಸಂಘಗಳು ನಮ್ಮಲ್ಲಿ ಬಹಳ ಒಳ್ಳೆಯ ಕೆಲಸ ಮಾಡ್ತಿದ್ವಿ, ದೇಶಕ್ಕೆ ಮಾದರಿಯಾದಂಥ ಒಂದು ಕೆಲಸ. ಈಗ ಈ ಸರ್ಕಾರ ಇಲ್ಲಿ ಏನು ಮಾಡಬೇಕಾಗಿದ್ರೆ ಇನ್ನೂ ಒಂದು ಹೆಜ್ಜೆ ಅವರಿಗೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಉತ್ಪನ್ನಗಳನ್ನು ಮಾರ್ಕೆಟ್ ಮಾಡಲಿಕ್ಕೆ ಸರ್ಕಾರ ಸಹಕಾರಿ ಸಂಘ ಸಂಸ್ಥೆಗಳಿಗೆ ಕೈ ಜೋಡಿಸಬೇಕಾಗಿದೆ. ಅದು ಎರಡು ಮೂರು ವಿಧಾನಗಳಲ್ಲಿ ಇರ್ಬೋದು. ಉದಾಹರಣೆಗೆ ಈಗ ಸ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋದ ತಕ್ಷಣ ನಮ್ಮ ಉತ್ಪನ್ನಗಳ ಗುಣಮಟ್ಟವನ್ನು ಕೇಳ್ತಾರೆ.
ಹೌದು,
ಆ ಉತ್ಪನ್ನ ಗುಣಮಟ್ಟವನ್ನು ನೋಡಲಿಕ್ಕೆ ಸರಿಯಾದ ಒಂದು ಲ್ಯಾಬೊರೇಟರಿ ಬೇಕು, ಪ್ರಯೋಗಾಲಯ ಬೇಕು, ಅದರ ಟೆಸ್ಟಿಂಗ್ ಬೇಕು. ಅದು ದೊಡ್ಡ ವ್ಯವಸ್ಥೆ. ಅದನ್ನು ನಿರ್ವಹಿಸಲಿಕ್ಕೆ ಅಥವಾ ಸ್ಥಾಪಿಸಲಿಕ್ಕೆ ನಮ್ಮ ಸಹಕಾರಿ ಸಂಘ ಸಂಸ್ಥೆಗಳಿಗೆ ಸಾಧ್ಯ ಆಗಲಿಕ್ಕಿಲ್ಲ. ಅಂತ ಒಂದು ಉದಾಹರಣೆಗೆ ಉತ್ತರ ಕನ್ನಡ ಜಿಲ್ಲೆಗೆ ನಮ್ಮ ಎಲ್ಲ ಸಂಬಾರು ಬೆಳೆಗಳು ಮತ್ತು ಆಹಾರ ಉತ್ಪಾದನೆಗಳ ಒಂದು ಒಂದು ಉತ್ತಮ ಗುಣಮಟ್ಟದ ಪ್ರಯೋಗಾಲಯವನ್ನು ಖಂಡಿತವಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಬೇಕು, ಅದನ್ನು ಸರ್ಕಾರ ಮಾಡಬೇಕು.
ಹೌದು,
ಆಗ ಹೌದು.
ಒಳ್ಳೆ ವಿಷಯ ನೀವು ಹೇಳಿದ್ರಿ.
ಎರಡನೇದು, ಹಾಗೆ ಟೆಸ್ಟಿಂಗ್ ಮಾಡಿ ಒಂದು ಒಳ್ಳೆಯ ಗುಣಮಟ್ಟದ ವಸ್ತುಗಳು ನಮ್ಮ ಮಾರ್ಕೆಟಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಅದನ್ನು ಒಂದು ಬ್ರ್ಯಾಂಡ್ ಮಾಡಿ ದೊಡ್ಡ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ವಿದೇಶಗಳಲ್ಲಿ ಅಥವಾ ನಮ್ಮ ದೇಶದಲ್ಲಿ ಏನು ನಮ್ಮ ಆಹಾರ ಉತ್ಪನ್ನಗಳು, ಸಂಬಾರ ಪದಾರ್ಥಗಳು, ಕೃಷಿ ಉತ್ಪನ್ನಗಳ ಪ್ರದರ್ಶನಗಳಾಗುತ್ತೆ, ಬೇರೆ ಬೇರೆ ದೇಶಗಳಿಗೆ ರಫ್ತಾಗುತ್ತೆ. ಅವುಗಳಲ್ಲಿ ನಮ್ಮ ನಮ್ಮ ಜಿಲ್ಲೆಯ ಉತ್ಪನ್ನಗಳನ್ನು ಮಾರ್ಕೆಟ್ ಮಾಡುವಲ್ಲಿ ಬ್ರ್ಯಾಂಡಿಂಗ್ ಮತ್ತು ಮಾರ್ಕೆಟ್ಗಳಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವುಗಳ ಇಲಾಖೆಗಳು ಕೈ ಜೋಡಿಸ್ಬೇಕು. ಉದಾಹರಣೆಗೆ ನಮ್ಮ ಇವತ್ತು ನಮ್ಮ ಉತ್ತರ ಕನ್ನಡದ ಜೇನುತುಪ್ಪ ಉದಾಹರಣೆಗೆ ಇಡೀ ಜಾಗತಿಕ ಮಟ್ಟದ ಗುಣಮಟ್ಟ ಇರುವಂಥದ್ದು.
ಹೌದು
ಅದೇ ರೀತಿ ನಮ್ಮ ಉತ್ತರ ಕನ್ನಡದ ಕಾಳು ಮೆಣಸು ಅದು ಇಡೀ ಜಾಗತಿಕ ಮಟ್ಟದ ಗುಣಮಟ್ಟ ಇರುವಂಥದ್ದು ಮತ್ತು ಎಲ್ಲರಿಗೂ ಬೇಕಾದಂಥ ಬಹಳ ಅದ್ಭುತ ಉತ್ಪನ್ನಗಳು. ಇವಕ್ಕೆ ಒಂದು ಸ್ವಲ್ಪ ಬ್ರ್ಯಾಂಡ್ ಮಾಡಲಿಕ್ಕೆ ನಮ್ಮ ಸಹಕಾರಿ ಕ್ಷೇತ್ರಕ್ಕೆ ಸರ್ಕಾರ ಕೈ ಜೋಡಿಸಿದರೆ ಬಹಳ ಒಳ್ಳೆ ಬೆಲೆ ಕೂಡ ಬರುತ್ತೆ, ಜನರಿಗೆ ಒಂದು ಒಳ್ಳೆ ಉತ್ಪನ್ನ ಕೂಡ ಸಿಗುತ್ತೆ. ಇದು ಒಂದು ಕ್ಷೇತ್ರ ಸರ್ಕಾರ ಮಾಡಬೇಕಾದ್ದು. ಎರಡನೇದು ನೋಡಿ, ಉತ್ತರ ಕನ್ನಡದ ಮಟ್ಟಿಗೆ ಹೇಳೋದಾದರೆ ಸರ್ಕಾರ ನಮ್ಮ ಕೃಷಿ ಕ್ಷೇತ್ರಕ್ಕೆ ತೊಡಗಿಸುವ ಹಣ ಬಹಳ ಕಡಿಮೆ. ನಾವು ಬೇರೆ ಜಿಲ್ಲೆಗಳಿಗೆ ಹೋಲಿಸಿದರೆ ಸಾವಿರಾರು ಕೋಟಿ ರೂಪಾಯಿಗಳ ನೀರಾವರಿ ಯೋಜನೆಗಳು ಬೇರೆ ಜಿಲ್ಲೆಗಳಲ್ಲಿವೆ.
ಹೌದು,
ನಾವೇನು ನೀರಾವರಿಗೆ ನಮ್ಮ ನಮ್ಮ ಅಲ್ಲಿ ಅವಶ್ಯಕತೆಯೂ ಇಲ್ಲ, ಆ ಥರ ಯೋಜನೆಗಳು ನಮ್ಮಲ್ಲಿ ಸಾಧ್ಯವೂ ಇಲ್ಲ. ಹೀಗಾಗಿ ಆ ಆ ಮಟ್ಟದ ಯೋಜನೆಗಳಿಗೆ ಹೋಲಿಸಿದರೆ ನಮ್ಮ ಜಿಲ್ಲೆಯಲ್ಲಿ ಕಳೆದ ನಾವು ಅನೇಕ ದಶಕಗಳಲ್ಲಿ ನೋಡಿದ್ರು ಕೂಡ ಕೃಷಿ ಕೃಷಿಕರ ಒಂದು ಇಡೀ ಕೃಷಿ ಕ್ಷೇತ್ರವನ್ನು ಪೋಷಿಸುವಂಥ ಬೃಹತ್ ಕೃಷಿ ಯೋಜನೆಗಳು ನಮ್ಮಲ್ಲಿ ಬರಲೇ ಇಲ್ಲ.
ಇಲ್ಲ ಬಂದಿಲ್ಲ.
ನಮ್ಮಲ್ಲಿ ಬಂದಿರೋ ದೊಡ್ಡ ಯೋಜನೆಗಳೆಲ್ಲವೂ ಕೂಡ ಕೃಷಿಕರನ್ನು ಒಕ್ಕಲೆಬ್ಬಿಸುವಂಥ ಸಂದರ್ಭಗಳೇ ಹೆಚ್ಚಾದವು. ಇದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ನಮ್ಮ ರೈತರ ಬೇಡಿಕೆಯನ್ನ. ಏನಂತಂದ್ರೆ ಹಾಗಾದ್ರೆ ಏನು ಮಾಡ್ಬೋದು ನೋಡಿ, ಇವತ್ತು ಇಡೀ ನಮ್ಮ ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಒದಗಿಸ್ತಾ ಇರುವುದು ಸ್ಥಳೀಯ ನೀರಾವರಿ. ಅದು ಬಾವಿ ಇರ್ಬೋದು, ಕೆರೆ ಇರ್ಬೋದು, ಅಥವಾ ಹಳ್ಳಗಳು ನದಿಗಳು ಇರ್ಬೋದು, ಇತ್ತೀಚಿನ ದಿನಗಳಲ್ಲಿ ಒಂದು ಬೋರ್ವೆಲ್ಗಳಿರ್ಬೋದು.
ಬೋರ್ವೆಲ್ಗಳು
ಆದರೆ ಇತ್ತೀಚಿನ ದಿನಗಳಲ್ಲಿ ಇವೆಲ್ಲವೂ ಕೂಡ ಸೋಲ್ತಾ ಇದೆ. ಬೋರ್ವೆಲ್ ಒಣಗ್ತಾ ಇದೆ, ಅಂತರ್ಜಲ ಬತ್ತುತ್ತಾ ಇದೆ, ಕೆರೆಗಳು ಒಣಗ್ತಾ ಇದೆ, ಹಳ್ಳಗಳು ಒಣಗ್ತಾ ಇದೆ. ಇವುಗಳ ಪುನರ್ಜೀವನ, ಪುನಶ್ಚೇತನ ಇವತ್ತು ಬಹಳ ಅತಿ ಮುಖ್ಯ. ಇದನ್ನ ರೈತರ ಮಟ್ಟದಲ್ಲಾಗಲಿ ಸಹಕಾರಿ ಸಂಘಗಳ ನಿಟ್ಟಿನಲ್ಲಾಗಲಿ ಅವರು ರೈತರಿಗೆ ಮಾರ್ಗದರ್ಶನ ಮಾಡ್ಬೋದು, ಬಿಟ್ಟರೆ ಅಷ್ಟು ದೊಡ್ಡ ಮೊತ್ತದ ಯೋಜನೆಗಳನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹೀಗಾಗಿ ಸರ್ಕಾರ ಉತ್ತರ ಕನ್ನಡ ಜಿಲ್ಲೆ ಏನು ಎಲ್ಲ ನದಿ ಕಣಿವೆಗಳಿದೆ, ನಮ್ಮ ಅಘನಾಶಿನಿ ನದಿ ಕಣಿವೆ ಇದೆ, ಶರಾವತಿ ಇದು ನಮ್ಮ ಬೇಡ್ತಿ ನದಿ ಕಣಿವೆ, ಕಾಳಿ ನದಿ ಕಣಿವೆ, ಅಘನಾಶಿನಿ, ಎಲ್ಲ ನದಿ, ವರದಾ ನದಿ, ಎಲ್ಲ ನದಿ ಕಣಿವೆಗಳಲ್ಲಿ ಜಲಾನಯನ ತತ್ವದ ಅಡಿಯಲ್ಲಿ ನಮ್ಮ ಈ ಏನು ಜಲಮೂಲಗಳ ಪುನಶ್ಚೇತನಕ್ಕೆ ಬಹಳ ದೊಡ್ಡದಾದಂಥ ಒಂದು ಯೋಜನೆಯನ್ನು ಸರ್ಕಾರ ಕೊಡಲೇಬೇಕು.
ವರದ
ಬೇರೆ ಜಿಲ್ಲೆಗಳಿಗೆ ಹೇಗೂ ನಾವು ನೀರಾವರಿಗೆ ಹಣ ಖರ್ಚು ಮಾಡ್ತಾ ಇದೆ ಸರ್ಕಾರ, ಆದರೆ ಕೆಲವು ಭಾಗದಲ್ಲಿ ನಮ್ಮ ಪ್ರದೇಶದಲ್ಲಿ ನೈಸರ್ಗಿಕವಾದಂತಹ ಮತ್ತೆ ಒಂದ್ಸಲ ಮಾಡಿದರೆ ನಿರಂತರವಾಗಿ ನೀರು ಕೊಡುವಂಥ ನಮ್ಮ ಜಲಮೂಲಗಳು ಪುನಶ್ಚೇತನ ಆಗುತ್ತೆ.
ಮಾಡ್ ಸಸ್ಟೈನೇಬಲ್ ಅದು
ಅದನ್ನು ಕೂಡ ಸರ್ಕಾರ ಮಾಡಬೇಕು. ಮೂರನೇದು, ಈಗ ರೈತರಿಗೆ ಬಹಳಷ್ಟು ಸಮಸ್ಯೆಗಳಾಗೋದು ಏನು ಅಂತಂದರೆ, ಈ ನಮ್ಮ ತೋಟಗಾರಿಕಾ ಬೆಳೆಗಳಲ್ಲಿ, ದೀರ್ಘಕಾಲೀನ ಬೆಳೆಗಳಲ್ಲಿ ಸಕಾಲಿಕವಾಗಿ ಲೇಬರ್ ಮ್ಯಾನೇಜ್ ಮಾಡುವಂಥದ್ದು, ಅವರಿಗೆ ಸರಿಯಾದ ಸ್ಕಿಲ್, ಅದು ತರಬೇತಿ ಇರದೇ ಹೋದಂಥ ಅನೇಕ ಹೊಸ ಕೂಲಿಕಾರ ವರ್ಗ ನಮ್ಮಲ್ಲಿ ಬರ್ತಾ ಇದೆ. ಸ್ಥಳೀಯವಾಗಿ ಇರುವಂಥ ಕೂಲಿಕಾರರ ಕೌಶಲ್ಯ ಭರಿತ ಕೂಲಿಕಾರರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಮಲೆನಾಡಿನ ತೋಟಗಾರಿಕಾ ಕೃಷಿಗಳ ಕೂಲಿಯ ಕೌಶಲ್ಯ ಇದೆಯಲ್ಲ, ಇದನ್ನು ಪುನಶ್ಚೇತನಗೊಳಿಸುವಂಥ ಒಂದು ನಿರಂತರ ತರಬೇತಿಗಳನ್ನು, ಅದು ಅಡಿಕೆ ಮರ ಹತ್ತಿ ಅಡಿಕೆ ಕೊಯ್ಲು ಮಾಡೋದಿರ್ಬೋದು, ಅಥವಾ ನಮ್ಮ ಬಸಿಗಾಲುವೆ ನಿರ್ಮಾಣ ಮಾಡೋದಿರ್ಬೋದು, ಅಥವಾ ತೋಟದಲ್ಲಿ ಮಣ್ಣಿನ ನಿರ್ವಹಣೆ ಇರ್ಬೋದು, ಈ ಅದು ಕೊಯ್ಲಿನ ವಿಷಯ ಇರ್ಬೋದು, ಕೊಯ್ಲೋತ್ತರ ಸಂಸ್ಕರಣೆ ಇರ್ಬೋದು, ಇವು ಎಲ್ಲವನ್ನು ಕೂಡ ಒಂದು ಬಹಳ ಅಲ್ಪಕಾಲದ ಬಹಳ ಸ್ಪಷ್ಟವಾದ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಅಂತ ಹೇಳ್ತಾರೆ. ಅಂದರೆ ಟ್ರೈನ್, ಹೌದು, ಆ ಥರ ಟ್ರೈನಿಂಗನ್ನು ನಮ್ಮ ಈಗಾಗಲೇ ನಮ್ಮ ಅನೇಕ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ವಿಜ್ಞಾನ ಕೇಂದ್ರಗಳಿರ್ಬೋದು ಅಥವಾ ತೋಟಗಾರಿಕಾ ಇಲಾಖೆಗಳಿರ್ಬೋದು, ಆ ಮೂಲಕ ನಿರಂತರವಾಗಿ ಕೃಷಿ ಕೌಶಲ್ಯವನ್ನು ಹೊಸ ಕೂಲಿಕಾರ ಕೂಲಿಕಾರರು ಅಂತಂದ್ರೆ ಅದು ಕೇವಲ ಕೂಲಿಕಾರರು ಅಂತಲ್ಲ, ಅದು ರೈತರ ಮಕ್ಕಳು ಆಗ್ಬೋದು, ರೈತರು ಆಗ್ಬೋದು, ಅವರಿಗೆ ಕೌಶಲ್ಯವನ್ನು ತರಬೇತಿ ಕೊಡುವಂಥ ಯೋಜನೆಯನ್ನು ಕೂಡ ನಿರಂತರವಾಗಿ ನಮ್ಮ ವಿಶೇಷವಾಗಿ ರಾಜ್ಯ ಸರ್ಕಾರದ ಕೃಷಿ ಮತ್ತು ತೋಟಗಾರಿಕಾ ಇಲಾಖೆಗಳು ಕೈಗೆತ್ತಿಕೊಳ್ಬೇಕಾಗಿದೆ.
ಪ್ರೊಫೆಷನಲಿ ಸ್ಕಿಲ್ಡ್ ಲೇಬರ್ ಮಾಡ.
ಇನ್ನೊಂದು ಬಹಳ ಮುಖ್ಯ ನಾವು ನಮ್ಮ ಸರ್ಕಾರ ಮಾಡಬೇಕಾಗಿದೆ ಏನಂತಂದರೆ, ನಮ್ಮ ಅನೇಕ ಸಬ್ಸಿಡಿಗಳಿವತ್ತು, ಇದು ಬಹಳ ಖೇದಕರ ವಿಷಯ. ಇವತ್ತು ಸರ್ಕಾರದ ಅನೇಕ ಸಬ್ಸಿಡಿಗಳು ರೈತರಿಗೆ ತಲುಪ್ತಾ ಇಲ್ಲ, ಅದು ಇನ್ಯಾರು ಮಧ್ಯವರ್ತಿಗಳಿಗೆ ತಲುಪ್ತಾ ಇಲ್ಲ. ಅದು ಕಾರಣಗಳು ಹಲವಾರು. ಹೀಗಾಗಿ ಇವತ್ತು ರೈತನಿಗೆ ಗೊತ್ತು, ನಾನು ಇವತ್ತು ಯಾವ ಗೊಬ್ಬರವನ್ನು ಹಾಕಬೇಕು, ಯಾವ ಕ್ರಿಮಿನಾಶಕವನ್ನು ಬಳಸಬೇಕು, ಅಥವಾ ಯಾವ ಕೃಷಿ ಯಂತ್ರ ನನಗೆ ಅಗತ್ಯ ಇದೆ. ಇವತ್ತು ನಮ್ಮ ಉತ್ತರ ಕನ್ನಡದ ಮಟ್ಟಿಗಂತೂ ಬಹಳಷ್ಟು ರೈತರು ಪ್ರಜ್ಞಾವಂತರಿದ್ದಾರೆ. ಹೀಗಾಗಿ ರೈತರಿಗೆ ಏನು ಸರ್ಕಾರದಿಂದ ಸಬ್ಸಿಡಿ ನೇರವಾಗಿ ಸಿಗುತ್ತೆ, ಆ ಸಬ್ಸಿಡಿ ನೇರವಾಗಿ ರೈತರಿಗೆ ಸಿಗುವಂಥ ಒಂದು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತೇಳಿ ಸಿಸ್ಟಮನ್ನು ಕೇಂದ್ರ ಸರ್ಕಾರ ಒಪ್ಪಿದೆ, ರಾಜ್ಯ ಸರ್ಕಾರ ಒಪ್ಪಿದೆ. ಹೇಗೆ ನಾವೀಗ ಕೇಂದ್ರ ಸರ್ಕಾರ ಕೃಷಿ ಇಲಾಖೆಯಿಂದ ಕೊಡ್ತಾ ಇರುವಂಥ ರೈತ ಪ್ರೋತ್ಸಾಹಕ P M Kisan, P M ಪ್ರಧಾನಮಂತ್ರಿ ಪ್ರೋತ್ಸಾಹಕ ಯೋಜನಾ ಉಂಟಲ್ಲ, ಎರಡು ಸಾವಿರ ರೂಪಾಯಿ ಕೊಡು, ಅದು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್, ಅದು ನೇರವಾಗಿ ರೈತರಿಗೆ ಅಕೌಂಟಿಗೆ ಸಂದಾಯ ಆಗುವಂಥದ್ದು.
ಹೌದು,
ಅದೇ ರೀತಿ ನಮ್ಮ ಇನ್ಸೂರೆನ್ಸ್, ಬೆಳೆ ವಿಮೆ, ಬೆಳೆ ವಿಮೆ ನೇರವಾಗಿ ರೈತರಿಗೆ ಸಂದಾಯ ಆಗ್ತಾ ಇದೆ.
ಬೆಳೆ ವಿಮೆ ಸರ್, ಇನ್ಶೂರೆನ್ಸ್.
ಅದರೊಳಗೆ ಅನೇಕ ಕೊರತೆಗಳಿರ್ಬೋದು, ಆದರೆ ಖಂಡಿತವಾಗಿ ಇದು ಸ್ವಾಗತಾರ್ಹ ನಿಲುವು. ಯಾಕೆಂತಂದ್ರೆ ಸರ್ಕಾರದ ಹಣ ರೈತರಿಗೆ ರೀಚ್ ಆಗ್ತಾ ಇದೆ. ಇದೇ ತತ್ವದಲ್ಲಿ ನಾವು ಸರ್ಕಾರಕ್ಕೆ ಏನು ಸಬ್ಸಿಡಿ, ಏನು ಯಂತ್ರಗಳಿಗೆ, ಗೊಬ್ಬರಕ್ಕೆ, ನಾವು ಏನು ಈ ಕೃಷಿ ಇನ್ಪುಟ್ಸ್ ಅಂತ ಹೇಳ್ತಾರೆ, ಒಳಸುರುಗಳಿಗೆ ಏನೇನೆಲ್ಲ ಸರ್ಕಾರ ಸಬ್ಸಿಡಿ ಕೊಡ್ತಾ ಇದೆ, ಅದು ರೈತರಿಗೆ ನೇರವಾಗಿ ತಲುಪುವಂತಾದರೆ ಸಬ್ಸಿಡಿಯ ಸದುಪಯೋಗ ಆಗುತ್ತೆ.
ಮತ್ತೆ ರೈತರಿಗೇನು ಅವಶ್ಯಕತೆ ಇದೆಯೋ ಅದನ್ನು ಕೊಡಬೇಕು.
ಹಾ, ಹೌದು, ರೈತರಿಗೆ, ಹೌದು, ನಿಜ.
ಇವತ್ ಇವತ್ತೇನಾಗಿದೆ ಕೇಳಿದ್ರೆ, ಯಾರು ಆಧುನಿಕ ತಂತ್ರಜ್ಞಾನಗಳು ಅಥವಾ ಕಂಪನಿಗಳು ಏನಿದೆಯೋ ಹಾ ಅವರಿಗೆ ಅವಶ್ಯಕ ಇರುವಂತ ಯಂತ್ರಗಳಿಗೆ ಸಬ್ಸಿಡಿ ಕೊಡುವಂತ ಕೆಲಸ ಆಗ್ತಾ ಇದೆ.
ಹ್ಮ್, ಹೌದು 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 ಹೌದು, ಖಂಡಿತ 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 ಖಂಡಿತ. ಕೆಲವೊಮ್ಮೆ ಸಬ್ಸಿಡಿಗೋಸ್ಕರ ಅಗತ್ಯ ಇಲ್ಲದ ಯಾವುದೋ ಯಂತ್ರಗಳನ್ನ ಕೊಂಡ್ಕೊಳ್ಳುವಂಥ ಸಂದರ್ಭ ಕೂಡ ನಮ್ಮ ರೈತರಿಗೆ ಬಂದ್ಬಿಡುತ್ತೆ.
ಹೌದು, ಇದೆ ಹಾಗಾಗಿದೆ.
ಹೀಗಾಗಿ ರೈತರ ಅಗತ್ಯ ಇರುವ ಯಂತ್ರಗಳನ್ನ ಅಥವಾ ಒಳಸೂರುಗಳನ್ನ ಕೊಂಡ್ಕೊಂಡಾಗ ಅದಕ್ಕೆ ಲಭ್ಯವಾಗುವಂಥ ಏನು ಸಬ್ಸಿಡಿ ಸಹಾಯಧನ ರೈತರಿಗೆ ನೇರ ಆಗುವಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡಬೇಕು. ಇನ್ನೊಂದು ಸರ್ಕಾರ ಮಾಡಲೇಬೇಕಾದ ಅಂಶ ಏನು ಅಂತಂದ್ರೆ, ನಮ್ಮ ಏನು ಕೃಷಿ ಉತ್ಪನ್ನಗಳು ಬಹಳಷ್ಟು ಸಲ ನಮಗೆ ನಮ್ಮ ಈಗ ನಮ್ಮ ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಅನೇಕ ಕಡೆ ನಮ್ಮ ಸಹಕಾರಿ ಸಂಘಗಳು ಉತ್ತಮ ಒಂದು ಗೋಡೌನ್ ಸ್ಥಾಪಿಸಿವೆ. ಹೀಗಾಗಿ ಇಲ್ಲಿ ಸ್ವಲ್ಪ ಕಾಲ ಕಾದಿಟ್ಟು ಅದನ್ನು ಬೆಲೆ ಬಂದಾಗ ಕೊಡಲಿಕ್ಕೆ ಸದ್ಯಕ್ಕೆ ರೈತರಿಗೆ ಏನೂ ತೊಂದರೆ ಇಲ್ಲ. ಆದರೆ ನಾವು ಹೊಸ ಬಗೆಯ ಕೃಷಿಗೆ ಕಾಲಿಟ್ಟರೆ, ಈಗ ಉದಾಹರಣೆಗೆ ಇವತ್ತಿನ ಕಾಲಘಟ್ಟದ ಬಹಳ ದೊಡ್ಡ ಸಾಧ್ಯತೆ ಇರುವ ಉತ್ತರ ಕನ್ನಡದ ಒಂದು ಕೃಷಿ ಏನು ಅಂತಂದರೆ ಅದು ನಾವು ಚಿಕ್ಕ ಜಾಗದಲ್ಲೂ ಕೂಡ, ಅದು ಆ ಮನೆ ಅಂಗಳದಲ್ಲಿರ್ಬೋದು, ಮನೆಯ ನಗರಗಳಲ್ಲಿರುವ ಮನೆಗಳ ಟೆರೇಸ್ ಮೇಲೆ ಇರ್ಬೋದು, ಅಥವಾ ಮನೆಯ ಪಕ್ಕದಲ್ಲೋ ಖಾಲಿ ಜಾಗದಲ್ಲಿ ಪಾಲಿ ಹೌಸ್ ಮಾಡಿ ಕೃಷಿ ಮಾಡ್ತಾ ಇರ್ಬೋದು. ತರಕಾರಿ ಬೆಳೆಗಳಿಗೆ ತುಂಬ ಇವತ್ತು ಬೇಡಿಕೆ ಇದೆ. ಯಾಕೆಂತಂದ್ರೆ ಏರುತ್ತಿರುವ ಜನಸಂಖ್ಯೆ, ಆಹಾರ ಧಾನ್ಯಕ್ಕೆ ತುಂಬ ಬೇಡಿಕೆ ಇದೆ. ಗುಣಮಟ್ಟದ ತರಕಾರಿ ಮತ್ತು ಹಣ್ಣುಗಳು ನಮ್ಮ ಮಾರ್ಕೆಟಲ್ಲಿ ಇವತ್ತು ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತಂದರೆ ಅವುಗಳಲ್ಲಿ ಭಾಳಷ್ಟು ಕಂಟಾಮಿನೇಷನ್, ಕೆಮಿಕಲ್ಸ್ ಕಂಟಾಮಿನೇಷನ್, ಅಪಾಯಕಾರಿ ರಾಸಾಯನಿಕಗಳ ಮಿಶ್ರಣ ಇರೋ ಸಾಧ್ಯತೆ ಇರೋದ್ರಿಂದ ನಮ್ಮ ಯುವಕರಿಗೆ ಈ ಕ್ಷೇತ್ರದಲ್ಲಿ ತುಂಬ ಅವಕಾಶ ಇದೆ.
ಕೆಮಿಕಲ್ಸ್
ಇಂಥ ಸಂದರ್ಭದಲ್ಲಿ ಯಾರೋ ಹಣ್ಣು ಬೆಳೆದ್ರೆ, ಯಾರೋ ತರಕಾರಿ ಬೆಳೆದ್ರೆ ಅದನ್ನು ಮಾರುಕಟ್ಟೆಯತ್ತ ಸಾಗಿಸುವ ನಡುವೆ, ತೋಟದಿಂದ ಮಾರುಕಟ್ಟೆ ಹೋಗೋದಕ್ಕಿಂತ ಮುಂಚೆ ಅದು ಕೆಲವು ದಿನಗಳು, ಕೆಲವು ವಾರಗಳು, ಕೆಲವೊಮ್ಮೆ ತಿಂಗಳುಗಳು ಬೇಕಾಗುತ್ತೆ.
ತಿಂಗಳು ಬರ್ತದೆ.
ಹೀಗಾಗಿ ಕೋಲ್ಡ್ ಸ್ಟೋರೇಜ್ ಬೇಕಾಗುತ್ತೆ. ನಮ್ಮ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಕೊರತೆ ಏನು ಅಂತಂದ್ರೆ ಈ ತರ ಕೃಷಿಗೆ ರೈತರು ಯಾಕೆ ಮುಂದಾಗ್ತಾ ಇಲ್ಲ ಅಂತ ನಮಗೆ ಮೊದಲೇ ಬಹಳಷ್ಟು ಬೇರೆ ಸಮಸ್ಯೆಗಳಿದೆ. ಯಾವುದೋ ತರಕಾರಿ ಬೆಳ್ಕೊಂಡು ನಾವು ಮಾರುಕಟ್ಟೆ ಒಂದು ದಿನ ತಡವಾಗಿ ಹೋದ್ರೆ ನಮ್ಮ ಎಲ್ಲ ಶ್ರಮ ವ್ಯರ್ಥ ಆಗುತ್ತೆ. ಹೀಗಾಗಿ ನಮ್ಮ ಒಂದು ಇಡೀ ನಮ್ಮ ಮಲೆನಾಡಿನ ಪಾರ್ಟಿ ಅಂದ್ರೆ ಘಟ್ಟದ ಮೇಲಿನ ಪ್ರದೇಶಕ್ಕೆ ಒಂದು, ನಮ್ಮ ಕರಾವಳಿ ಪ್ರದೇಶಕ್ಕೆ ಒಂದು ವಿಸ್ತೃತವಾದಂಥ ಒಳ ಸುಸಜ್ಜಿತವಾದ ಕೋಲ್ಡ್ ಸ್ಟೋರೇಜನ್ನು ಕೊಟ್ಟರೆ ರೈತರು ಈ ಥರದ ಕೃಷಿಗಳಿಗೆ, ಅದು ಹಣ್ಣು ಹಂಪಲು, ತರಕಾರಿ, ಹೂವು, ಈ ಥರದ ಕೃಷಿಗಳಿಗೆ ಮುಂದಾಗ್ಬೋದು. ಅದೇ ರೀತಿ ನಮ್ಮ ಒಳನಾಡಿನ ಮೀನುಗಾರಿಕೆ ನೋಡಿ, ಅನೇಕ ಬಗೆಯ ಮೀನುಗಳು ನಮ್ಮ ಕರಾವಳಿಯ ಸಮುದ್ರದಲ್ಲಿರ್ಬೋದು, ನಮ್ಮ ಮಲೆನಾಡಿನ ಕೆರೆ ಹೊಳೆಗಳಲ್ಲಿ ಇವತ್ತು ಬೆಳೆಸ್ಲಿಕ್ಕೆ ಸಾಧ್ಯ ಇದೆ. ವಿಶೇಷವಾಗಿ ಕೆರೆಗಳಲ್ಲಿ ಇತ್ತೀಚೆಗಂತೂ ಕೃತಕ ನೀರಾವರಿ ಕೆರೆಗಳನ್ನು, ಹೊರಂಡಗಳನ್ನು ಮಾಡಿಕೊಂಡು ಮೀನುಗಳನ್ನು ಸಾಕಣೆ ಮಾಡ್ತಾ ಇದ್ದಾರೆ ಸಣ್ಣ ಮಟ್ಟದಲ್ಲಿ. ಹೇಗೆ ಸಣ್ಣ ಕೃಷಿಕರಿದ್ದಾರೋ ಹಾಗೆ ಸಣ್ಣ ಮೀನುಗಾರರು ಕೂಡ ಇದ್ದಾರೆ. ಅವರೆಲ್ಲರಿಗೆ ದೊಡ್ಡ ಸಮಸ್ಯೆ ಇರೋದು ಈ ಕೋಲ್ಡ್ ಸ್ಟೋರೇಜ್. ಹೀಗಾಗಿ ಈ ರೈತರಿಗೆ, ಮೀನುಗಾರರಿಗೆ ಇಬ್ಬರಿಗೂ ಸಹಾಯವಾಗುವಂತಹ ಒಂದು ಕೋಲ್ಡ್ ಸ್ಟೋರೇಜ್ ಫೆಸಿಲಿಟೀಸನ್ನು ಕೂಡ ನಮ್ಮ ಜಿಲ್ಲೆಗೆ ಅತ್ಯಗತ್ಯವಾಗಿ ಬಹಳ ಬೇಗ ಆಗಿದೆ ಅಂದರೆ ಕೊಟ್ಟರೆ ಆಗ ಈ ಹೊಸ ಕೃಷಿಗೆ ನಮ್ಮ ರೈತರು, ವಿಶೇಷವಾಗಿ ಯುವ ತಲೆಮಾರು ಬರ್ಲಿಕ್ಕೆ ಸಾಧ್ಯ ಇದೆ. ಇನ್ನು ಒಂದು ಅಂಶ ಸರ್ಕಾರ ಏನು ಮಾಡ್ಬೇಕಂತಂದ್ರೆ, ಒಂದು ಸರ್ಕಾರ ಒಂದು ಸ್ಕೀಮ್ ತಂತು ನೋಡಿ ಕೆಲವು ವರ್ಷಗಳಿಂದ, ಒಂದು ಜಿಲ್ಲೆ ಒಂದು ಬೆಳೆ ಇತ್ಯಾದಿ, ಒಂದು ಜಿಲ್ಲೆ ಒಂದು ಉತ್ಪನ್ನ.
ಹೌದು, ಒಂದು ಜಿಲ್ಲೆ ಒಂದು ಉತ್ಪನ್ನ, ಒನ್ ನೇಷನ್. ಹೌದು
ನಮ್ಮ ಜಿಲ್ಲೆ ಆ್ಯಕ್ಚುಲಿ ಒಂದು ಜಿಲ್ಲೆ ಒಂದು ಹಲವಾರು ಉತ್ಪನ್ನಗಳ ಸಾಧ್ಯತೆ ಇದೆ ನಮಗೆ.
ಹೌದು,
ಯಾಕೆ ಸಾಧ್ಯತೆ ಇದೆ ಅಂದರೆ ಕೇವಲ ಬೆಳೀತದೆ ಅಂತ ಹೇಳುವ ಅಷ್ಟು ಕಾರಣಲ್ಲ, ಬೆಳೆಯುವಂಥ ಪರಿಸರ ಇಲ್ಲಿದೆ, ಬೆಳೆಯುವ ಕೌಶಲ್ಯ ಭರಿತ ಬಹಳ ಯಶಸ್ವಿ ರೈತ ಸಮುದಾಯ ಇಲ್ಲಿದೆ, ಅದರೊಳಗೆ ಆಸಕ್ತಿ ಇರುವಂಥದ್ದು, ಮತ್ತು ಅವರನ್ನು ಕೈ ಹಿಡಿದು ಮುನ್ನಡೆಸುವಂಥ ಸಹಕಾರಿ ಕ್ಷೇತ್ರ ಅಂದರೆ ಮಾರುಕಟ್ಟೆ ಕ್ಷೇತ್ರ ನಮ್ಮಲ್ಲಿದೆ.
ಟೋಟಲ್ ಸಿಸ್ಟಮ್ ಡೆವಲಪ್ ಆಗಿದೆ.
ಟೋಟಲ್ ಈ ಏನೊಂದು ಇಕೋಸಿಸ್ಟಮ್ ಅಂತ ಹೇಳ್ತಾರೆ, ಕೃಷಿ ಇಕೋಸಿಸ್ಟಮ್ ಉಂಟಲ್ಲ, ಇದು ನಮ್ಮ ರಾಜ್ಯ ಮತ್ತು ದೇಶಕ್ಕೆ ಒಂದು ಮಾದರಿಯಾದಂಥದ್ದು, ಪ್ರಶ್ನೆ ಇಲ್ಲ. ಈಗ ಬೇಕಾದ್ದೇನು ಅಂತಂದ್ರೆ ಇನ್ನೊಂದು ಹತ್ತು ವರ್ಷದ ಮುಂದಿನ ಪ್ಲ್ಯಾನ್ ನಮಗೆ ಬೇಕಾದ್ದು. ಈ ನಾವು ಹೇಳಿದ ಎಲ್ಲ ಸಂಗತಿಗಳನ್ನು ಕೈಗೆತ್ತಿಕೊಂಡು ಮುಂದಿನ ಒಂದು ಹತ್ತು ಹದಿನೈದು ವರ್ಷಗಳ ಒಂದು ಒಂದು ಯೋಜನಾ ನೀತಿಯನ್ನು ತಯಾರು ಮಾಡಿದರೆ, ಸರ್ಕಾರ ಈ ಕುರಿತು ಆಸ್ಥೆಯಿಂದ ಈ ನಾಲ್ಕಾರು ವಿಷಯಗಳನ್ನು ಮಾತಾಡಿದ ಕೈಗೆತ್ತಿಕೊಂಡ್ರೆ ಖಂಡಿತವಾಗಿಯೂ ಉತ್ತರ ಕನ್ನಡ ಇಡೀ ದೇಶದಲ್ಲಿ ಒಂದು ಏನು Agriculture power, horticulture power. ನಾವು ಅನೇಕ ದೇ ವರ್ಷಗಳನ್ನು ಹೇಳ್ತಾ ಇದ್ದೀವಿ, ಉತ್ತರ ಕನ್ನಡ ಜಿಲ್ಲೆಯನ್ನು ದೇಶ ಮಟ್ಟದಲ್ಲಿ ಸಾವಯವ ಸಂಬಾರು ಪದಾರ್ಥಗಳ ಜಿಲ್ಲೆ ಅಂತೇಳಿ ಘೋಷಣೆ ಮಾಡ್ಬೋದು ಅಂತೇಳಿ ಅಂತ ಒಂದು ಸಾಧ್ಯತೆ ಇದೆ. ಮತ್ತೆ ಇದರಿಂದಾಗಿ ಏನು ಲಾಭ ಆಗುತ್ತೆ ಅಂತಂದ್ರೆ, ನಮ್ಮ ರೈತರ ಆರ್ಥಿಕ ಮಟ್ಟ ಇರುತ್ತೆ, ಹೊಸ ತಲೆಮಾರಿನ ಯುವಕರು ಇಲ್ಲೇ ಇಳಿದು ಕೃಷಿ ಮಾಡ್ಬೋದು. ಅಷ್ಟೇ ಅಲ್ಲ, ಹೊರಗಡೆ ಪ್ರದೇಶದಲ್ಲಿರುವಂಥ ನಮ್ಮ ಏನು ಯುವ ಸಮುದಾಯ ಇದೆ ಅವರು ಕೂಡ ಪುನಃ ಊರಿಗೆ ಬಂದು ಕೃಷಿಯನ್ನು ಕೈಗೆತ್ತಿಕೊಳ್ಬೋದು ಅಂತ ಎಲ್ಲ ಸಾಧ್ಯತೆಗಳಿದೆ.
ವಾಪಸ್ಸು ಬರ್ಬೋದು.
ನಾವು ಈ ನಿಟ್ಟಿನಲ್ಲಿ ಕೆಲವು ನಮ್ಮ ಸಂಶೋಧನಾ ಸಂಸ್ಥೆಯಿಂದ ಕೆಲವು ಪ್ರಯೋಗಗಳನ್ನು ಕೂಡ ಇತ್ತೀಚೆಗೆ ನಾವು ಅದನ್ನು ಪ್ರಾರಂಭ ಮಾಡಿದ್ದೇವೆ. ಮ ಅಂದರೆ ಒಂದು ಗುಂಟೆಯಲ್ಲಿ, ಎರಡು ಗುಂಟೆಯಲ್ಲಿ, ಐದು ಗುಂಟೆಯಲ್ಲಿ ಈ ಥರ ಇಂಟೆನ್ಸಿವ್ ಕೃಷಿ ಅಂತ ಹೇಳ್ತಾರೆ, ಪ್ರಿಸಿಷನ್ ಫಾರ್ಮಿಂಗ್ ಅಂತ ಹೇಳ್ತಾರೆ. ಅಂದರೆ ಚಿಕ್ಕ ಜಾಗದಲ್ಲಿ ಹೇಗೆ ನಾವು ತರಕಾರಿಯನ್ನು ಬಳಸ್ಬೋದು, ಹಣ್ಣು ಬೆಳೆಸ್ಬೋದು, ಅದು ಹೈಡ್ರೋಫೋನಿಕ್ಸ್ ಅಂತೇಳಿ ಜಲಕೃಷಿ ಅಂತೇಳಿ ಬಂದಿದೆ, ಟೆರೇಸ್ ಫಾರ್ಮಿಂಗ್ ಅಂತೇಳಿ ಬಂದಿದೆ.
ಹೌದು
ಆಮೇಲೆ ನಮ್ಮ ಸಾವಯವ ವಸ್ತುಗಳಿಂದನೇ ತಯಾರು ಮಾಡಿದಂತಹ ಕ್ರಿಮಿನಾಶಕಗಳು, ಕೀಟನಾಶಕಗಳು ಮತ್ತು ಗ್ರೋತ್ ಪ್ರಮೋಟರ್ಸ್, ಇದೇನು ಗಿಡಗಳಿಗೆ ಬೆಳಿಲಿಕ್ಕೆ ಒಳ್ಳೆ ಉತ್ತೇಜನ ಕೊಡುವಂಥದ್ದು ನಾವು ಇಲ್ಲೇ ತಯಾರು ಮಾಡುವಂಥದ್ದು. ಈ ಎಲ್ಲ ಉತ್ಪನ್ನಗಳ ಉತ್ಪಾದನೆಯನ್ನು ಕೂಡ ಇಲ್ಲಿ ಮಾಡ್ಬೋದು ನಾವು. ಅದೇ ಒಂದು ಉದ್ಯಮ ಆಗ್ಬೋದು.
ಹೌದು.
ಸಾವಯವ ಇನ್ಪುಟ್ಸ್ಗಳನ್ನು, ಒಳಸುರಿಗಳನ್ನು ತಯಾರು ಮಾಡುವಂಥ ಉದ್ಯಮವೇ ನಮ್ಮ ಜಿಲ್ಲೆಯಲ್ಲಿ ಮಾಡ್ಬೋದು. ಇದೆಲ್ಲದಕ್ಕೂ ಕೂಡ ಒಂದು ಹತ್ತು ಹದಿನೈದು ವರ್ಷಗಳ ಒಂದು ಯೋಜನಾ ನೀತಿಯನ್ನು ನಾವು ಸ್ಥಾಪಿಸಿ ಅಂದ್ರೆ ಮಾಡಿ, ಸರ್ಕಾರ ಏನು ಮಾಡಬೇಕು, ಸಾವ ಸರ್ಕಾರಿ ಸಂಘಗಳು ಏನು ಮಾಡಬೇಕು ಅಂತ ಹೇಳೋದನ್ನು ನಾವು ಸ್ಪಷ್ಟ ಮಾಡಿಕೊಂಡ್ರೆ ನಮ್ಮ ರೈತ ಸಮುದಾಯ ಒಂದು ಹೊಸ ಚೇತನದಿಂದ, ಹೊಸ ಉತ್ಸಾಹದಿಂದ ಕೃಷಿಯಲ್ಲಿ ತೊಡಸ್ಕೊಳ್ಬೋದು.
ಓಕೆ, ಇನ್ನು ಕೊನೆಯದಾಗಿ ಈಗ ಒಟ್ಟಾರೆಯಾಗಿ ಈಗ ಕುಸಿಯುತ್ತಿರುವ ರೈತರ ಒಂದು ಮಾನಸಿಕತೆ ಅಥವಾ ಆತ್ಮವಿಶ್ವಾಸದ ಬಗ್ಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಹಾಂ ಹಾಂ ಹ್ಞೂ ಭಾಳ ಮುಖ್ಯ ಪ್ರಶ್ನೆ ಇದು. ಒಂದು ಮಾತನ್ನು ನಾವು ವಿಶೇಷವಾಗಿ ನಮ್ಮ ಉತ್ತರ ಕನ್ನಡದವರು ಎಲ್ಲರೂ ಅಂದ್ಕೊಳ್ಬೇಕು. ಕೃಷಿ ಅಂತ ಹೇಳುವಂಥದ್ದು ಎಲ್ಲ ಕಾಲದಲ್ಲೂ ಎಲ್ಲ ದೇಶದಲ್ಲೂ ಕೂಡ ಒಂಥರ ಹೊಸ ತಲೆಮಾರಿದ್ದವರು ಕೃಷಿಯನ್ನು ಬಿಟ್ಟು ಬೇರೆ ಉದ್ಯೋಗಕ್ಕೆ ಹೋಗುವಂಥದ್ದು ಇದು ಸಹಜವಾದ ಪ್ರಕ್ರಿಯೆ. ಇವತ್ತು ಇಡೀ ಯುರೋಪದಲ್ಲಿ ನೋಡಿದರೆ, ಅಮೇರಿಕದಲ್ಲಿ ನೋಡಿದರೆ ಅಲ್ಲೂ ಕೂಡ ಇದೇ ಥರದ ಪ್ರಕ್ರಿಯೆಗಳೇ. ಬಹುಪಾಲು ಜನ ನಗರ ಕೇಂದ್ರಿತ ಉದ್ಯೋಗಗಳಲ್ಲಿ ಇರ್ತಾರೆ, ಕೆಲವೇ ಕೆಲವು ಜನ ಕೃಷಿಯಲ್ಲಿರ್ತಾರೆ. ಇದೊಂದು ಬಹಳ ವ್ಯಾಪಕವಾಗಿರುವಂಥ ಒಂದು ಚಿತ್ರಣ. ಹೀಗಾಗಿ ನಮ್ಮ ಜಿಲ್ಲೆಯಲ್ಲಿ ಯುವಕರು ಕೃಷಿಯನ್ನು ಬಿಟ್ಟು ಹೊರಗೆ ಹೋಗ್ತಾ ಇದ್ದಾರೆ, ಬೇರೆ ಉದ್ಯೋಗಕ್ಕೆ ಹೋಗ್ತಾ ಇದ್ದಾರೆ ಹೇಳೋದನ್ನು ನಾವು ಖಂಡಿತವಾಗಿ ಋಣಾತ್ಮಕವಾಗಿ ಸ್ವೀಕರಿಸಬಾರ್ದು. ವಿಶೇಷವಾಗಿ ನಾವು ಹಿರಿಯರು ಏನಿದ್ದೇವೆ, ಅವರು ಯಾವುದೋ ಒಂದು ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ, ತೊಡಸ್ಕೊಂಡಿದ್ದಾರೆ ಅಂತಂದರೆ ಅದಕ್ಕೂ ಕೂಡ ನಾವು ಪ್ರೋತ್ಸಾಹ ಕೊಡಬೇಕು. ಅದರ ಜೊತೆಗೆ ಅದರ ಜೊತೆ ಜೊತೆಗೆ ಕೃಷಿಯನ್ನು ಉಳಿಸ್ಕೊಂಡು ಹೋಗ್ಲಿಕ್ಕೆ, ಯಾಕೆಂದರೆ ಕೃಷಿ ನಮ್ಮ ಬದುಕನ್ನು ಪರೆಯುವಂಥ ಒಂದು ಮೂಲಭೂತ ಜೀವನೋಪಾಯ, ಅದು ಆಹಾರ ಬೇಕೇ ಬೇಕು ನಮಗೆ. ಹೀಗಾಗಿ ನಮ್ಮ ಹಿರಿಯ ತಲೆಮಾರು ಏನು ಮಾಡಬೇಕು ಅಂತಂದರೆ, ಹೊಸ ತಲೆಮಾರಿಗೆ ಅವರು ಆಯ್ದುಕೊಂಡ ಆಸಕ್ತಿ ವೃತ್ತಿಯ ಜೊತೆಗೆ ಕೃಷಿಯನ್ನು ಕೂಡ ತಗೊಂಡು ಹೋಗ್ಲಿಕ್ಕೆ ಅವರಿಗೆ ಹೊಸದಾಗಿ ಕೈ ಜೋಡಿಸ್ಬೇಕು. ಈಗ ಆ ಥರ ಅವಕಾಶ ಇದೆ ಇವತ್ತು ನೋಡಿ.
ಹೌದು,
ಇವತ್ತು ಇಡೀ ಇಡೀ ನಮ್ಮ ಹೊಸ ಉದ್ಯಮಗಳಿಗೆ ಪ್ರಾರಂಭ ಮಾಡಲಿಕ್ಕೆ ಇಷ್ಟು ಒಳ್ಳೆಯ ಅವಕಾಶ ಯಾವಾಗಲೂ ಇರಲಿಲ್ಲ ಅಂತ ಹೇಳೋದನ್ನು ಅನೇಕ ತಜ್ಞರು ಹೇಳ್ತಾ ಇದ್ದಾರೆ.
ಇರಲಿಲ್ಲ.
ಯಾಕೆ ಅವಕಾಶವನ್ನು ನಾವು ಕಳ್ಕೊಳ್ಬೇಕು? ಖಂಡಿತವಾಗಿ ಹೊಸ ಉದ್ಯೋಗ ಮಾಡೋಣ, ಹೊಸ ಉದ್ಯಮ ಮಾಡೋಣ, ಆದರೆ ಅದನ್ನು ಕೃಷಿಯನ್ನು ಕೈ ಬಿಟ್ಟಲ್ಲ, ಕೃಷಿಯನ್ನು ಜೊತೆ ಜೊತೆಗೆ ಸಾಗಿಸ್ಬೇಕು ಅಂತ ಹೇಳುವಂಥದ್ದು. ಎರಡನೇದು, ಯುವಕರು ಒಂದು ನಿರ್ಧಾರ ಮಾಡಬೇಕೇನಂತಂದ್ರೆ, ಕೃಷಿಯ ನಮಗೆ ಇರುವ ಸಮಸ್ಯೆಗಳು ಕೃಷಿಯ ಸಮಸ್ಯೆ ಅಲ್ಲ, ಅದು ಸಾಮಾಜಿಕ ಸಮಸ್ಯೆ. ಇವತ್ತು ನಮಗೆ ಅದು ಕೃಷಿಯ ಕೂಲಿ ಸಮಸ್ಯೆ ಇದೆ ಅಂತ ಹೇಳಿಕೊಂಡ್ರೆ, ಒಂದು ಕೈಗಾರಿಕೆ ನಡೆಸುವಂಥ ಒಂದು ಉದ್ಯಮ ನಡೆಸುವಂಥ ಉದ್ಯಮ ಮುಖ್ಯಸ್ಥರನ್ನು ಕೇಳಿದ್ರೆ ಅಲ್ಲೂ ಕೂಡ ನುರಿತ ಲೇಬರ್ ಸಮಸ್ಯೆ ಇದೆ. ರೋಗಗಳಿದೆ ಅಂತ ಹೇಳಿದ್ರೆ ರೋಗಗಳು ಇವತ್ತು ಎಲ್ಲ ಬೆಳೆಯಲ್ಲಿದೆ, ನಮ್ಮ ಮಲೆನಾಡಿನ ಬೆಳೆ ಅಂತಲ್ಲ, ಎಲ್ಲ ಥರದ ಬೆಳೆಗಳಲ್ಲಿದೆ. ಹೀಗಾಗಿ ನಾವು ಕೃಷಿಗೆ ಏನು ಬಹಳಷ್ಟು ಸಮಸ್ಯೆ ಬಂದಿದೆ, ಉಳಿದೆಲ್ಲ ಕ್ಷೇತ್ರ ಚೆನ್ನಾಗಿದೆ ಅಂತ ಹೇಳಿ ಅಲ್ಲ, ಸಮಸ್ಯೆಗಳು ಎಲ್ಲ ಕ್ಷೇತ್ರಗಳಲ್ಲಿದೆ. ಹಾಗಾಗಿ ನಾವು ಸಮಸ್ಯೆಗಳಿದೆ ಅಂತ ಹೇಳಿ ಕೃಷಿ ಕ್ಷೇತ್ರವನ್ನು ಕೈ ಬಿಡೋದಲ್ಲ. ಆದರೆ ಮೂರನೇದಾಗಿ ನಾವು ವಿಶೇಷವಾಗಿ ಯುವ ತಲೆಮಾರು ಉತ್ತರ ಕನ್ನಡದವರು ಅಂದ್ಕೊಳ್ಬೇಕಾದ ಏನಂತಂದ್ರೆ, ನಮಗೆ ಒಂದು ಡಬಲ್ ಅಡ್ವಾಂಟೇಜ್ ಇದೆ. ನಮ್ಮ ಹಿರಿಯರು ಮಾಡಿಟ್ಟಂಥ ಒಂದು ಪಾರಂಪರಿಕ ಕೃಷಿ ಸಂಪತ್ತು ಮತ್ತು ಇತ್ತೀಚಿನ ದಶಕಗಳಲ್ಲಾದ ಒಂದು ಆರ್ಥಿಕ ಅಭಿವೃದ್ಧಿಯಿಂದಾಗಿ ನಾವು ಬಹುಪಾಲು ಇವತ್ತು ರೈತ ಸಮುದಾಯ ಎರಡು ಪ್ರೊಫೆಷನನ್ನು, ಎರಡು ಬಗೆಯ ಮೂಲಗಳನ್ನು, ಆರ್ಥಿಕ ಮೂಲಗಳನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಒಂದು ಪಾರಂಪರಿಕವಾದ ಬಂದಂಥ ಒಂದು ಕೃಷಿ, ಜೊತೆ ಜೊತೆಗೇನೆ ಯಾವುದೋ ತಮ್ಮ ಆಸಕ್ತಿ ಕ್ಷೇತ್ರ, ಇವೆರಡನ್ನೂ ಇಟ್ಟುಕೊಂಡು ಹೋಗುವಂಥ ಒಂದು ಸಾಧ್ಯತೆ ಇದೆ. ಇದಕ್ಕೆ ಒಂದು ಸರಿಯಾದ ಮನೋಬಲ ಬೇಕು, ಮನೋಸ್ಥೈರ್ಯ ಬೇಕು. ಇದನ್ನು ಧನಾತ್ಮಕವಾಗಿ ಸ್ವೀಕರಿಸಿದ್ರೆ ಖಂಡಿತವಾಗಿಯೂ ಕೂಡ ನಮ್ಮ ಯುವಕರು ಕೃಷಿಯನ್ನು ಸ್ವೀಕರಿಸಬಹುದಾದಷ್ಟೆಲ್ಲ ಅದರೊಳಗೆ ಯಶಸ್ಸನ್ನು ಕೂಡ ಕಾಣ್ಬೋದು. ಆ ಒಂದು ನಂಬಿಕೆ ನಮ್ಮಲ್ಲಿ, ಉತ್ಸಾಹ ನಮ್ಮಲ್ಲಿ ಬರಬೇಕಾಗಿದೆ. ಹೀಗಾಗಿ ಕೊನೆಯದಾಗಿ ನಾನು ಇದಕ್ಕೆ ನಮ್ಮ ಪ್ರಶ್ನೆ ಬಹಳ ಒಳ್ಳೆಯದು. ಪ್ರತಿ ತಾಲೂಕಿನಲ್ಲೂ ಒಂದು ಕನಿಷ್ಠ ಒಂದು ನೂರು ಜನ ನಮ್ಮಲ್ಲಿ ಯಶಸ್ವಿ ರೈತರನ್ನ ಇವತ್ತು ನೋಡಿ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಸಾಧಕರು ಅಂತ ಹೇಳಿ ಗುರುತಿಸ್ತೇವೆ.
ಹೌದು.
ಹಾಗೆ ನಮ್ಮ ತಾಲೂಕಿನ ನಮ್ಮ ಎಲ್ಲ ತಾಲೂಕುಗಳು, ನಮ್ಮ ಜಿಲ್ಲೆ ಎಲ್ಲ ತಾಲೂಕುಗಳನ್ನು ವಿಶೇಷವಾಗಿ ಯುವಕರು, ಯುವ ರೈತರು ಏನು ಸಾಧನೆ ಇತ್ತೀಚಿನ ದಶಕಗಳಲ್ಲಿ ಮಾಡಿದ್ದಾರೆ, ಅವರನ್ನು ಗುರುತಿಸಿ ನಾವು ಸಮಾಜದ ಮುಂದಿಟ್ಟರೆ, ಅವರ ಯಶೋಗಾಥೆಯನ್ನು ಮುಂದಿಟ್ಟರೆ ಇನ್ನಷ್ಟು ಜನ ಅದಕ್ಕೆ ಆಸಕ್ತಿಯಿಂದ ಬರ್ಬೋದು, ಅವರಿಂದ ಪ್ರೇರಣೆ ಪಡಿಬೋದು, ಅವರು ಹೊಸ ಉದ್ಯೋಗದಲ್ಲಿ ಹೊಸ ಕೃಷಿಯಲ್ಲಿ ತೊಡಸ್ಕೊಳ್ಬೋದು ಅಂತ ಹೇಳುವಂಥ ಭರವಸೆ ಮತ್ತು ವಿಶ್ವಾಸ ನನಗಿದೆ. ಅಂಥದ್ದನ್ನು ನಾವು ಬರೋ ದಿನಗಳಲ್ಲಿ ಜೊತೆಯಾಗಿ ಮಾಡಬೇಕಾಗಿದೆ.
ಬಹುತೇಕ ಈ ಒಂದು ನಿಟ್ಟಿನಲ್ಲಿ Vishwambhara TV ಸಹ ಈಗಾಗಲೇ ಕಾರ್ಯಪ್ರವೃತ್ತರಾಗಿದೆ.
ಹಾಂ, ಹೌದಾ?
ಮುಂದಿನ ದಿನದಲ್ಲಿ ಆ ಒಂದು ನಿಟ್ಟಿನಲ್ಲಿ ಗಟ್ಟಿಯಾದ ಹೆಜ್ಜೆಯನ್ನ ಇಡ್ತೇವೆ ನಾವು.
ಖಂಡಿತ, ಭಾಳ ಒಳ್ಳೆಯದು, ಭಾಳ ಒಳ್ಳೆಯದು. ಮೊದಲನೇದಾಗಿ ನನಗೆ ಇಲ್ಲಿ ಕರೆದು ತಾವು ಆಹ್ವಾನಿಸಿ ನನ್ನ ಕೆಲವು ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿಕ್ಕೆ ತಮ್ಮೊಂದಿಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಾನು ಕೆಲವು ದಿನಗಳಿಂದ ತಮ್ಮ ಈ ಚಾನಲನ್ನು ನೋಡ್ತಾ ಇದ್ದೇನೆ, ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೇನೆ, ತುಂಬ ಒಳ್ಳೆಯದಾಗಿ ಬರ್ತಾ ಇದೆ. ಎರಡು ಕಾರಣಕ್ಕೆ. ಒಂದು, ನಮಗೆ ಭಾಳಷ್ಟು ಸಲ ಈ ರಾಜ್ಯ ದೇಶ ಮಟ್ಟದ ಮಾಧ್ಯಮಗಳನ್ನು ನೋಡ್ತಾ ಇದ್ದರೆ ದೇಶದಲ್ಲಿ ಏನು ಒಳ್ಳೆಯದೇ ಆಗ್ತಾನೆ ಇಲ್ವನೋ ಅಥವಾ ಏನು ಧನಾತ್ಮಕವಾಗಿ ಕಾಣೋದಿಲ್ವೇನೋ ಅಂತ ಹೇಳುವಂಥ ಒಂದು ಭ್ರಮೆ ಹುಟ್ಟಾಕ್ ಹುಟ್ಟು ಬ ಆ ಥರ ಉಂಟಾಗ್ಬಿಡುತ್ತೆ ಕೆಲವೊಮ್ಮೆ. ಆದರೆ ಈ ನೀವು ಏನು ಸ್ಥಳೀಯವಾಗಿ ಕೆಲವು ತಿಂಗಳುಗಳಿಂದ ಎಷ್ಟು ವಿಷಯಗಳನ್ನು ದಾಖಲೆ ಮಾಡ್ತಾ ಇದ್ದೀರಾ, ಯಾವ ಥರ ವಿಷಯಗಳನ್ನು ಕೊಡ್ತಾ ಇದ್ದೀರಾ, ಸ್ಥಳೀಯ ವಿಷಯಗಳಿಗೆ ಆದ್ಯತೆ ಮಾಡಿ ನೀವು ಕೊಡ್ತಾ ಇದ್ದೀರಲ್ವ, ಅದು ನಮ್ಮ ಜನರಿಗೆ ಬಹಳ ಮುಖ್ಯ. ನಮ್ಮೂರಿನ ನಮ್ಮೂರಲ್ಲಿ ಏನಾಗ್ತಾ ಇದೆ, ನಮ್ಮಲ್ಲಿ ಯಾವ ಥರ ಸಾಧಕರಿದ್ದಾರೆ ಅಥವಾ ನಮ್ಮಲ್ಲಿ ಏನು ಚಟುವಟಿಕೆಗಳಾಗ್ತಾ ಇದೆ. ಹೀಗಾಗಿ ಈ ಒಂದು ಮಾತಿದೆ ಇಂಗ್ಲೀಷ್ನಲ್ಲಿ, ಏನು ಅಂತಂದರೆ ಥಿಂಕ್ ಗ್ಲೋಬಲಿ ಆ್ಯಕ್ಟ್ ಲೋಕಲಿ ಅಂತೇಳಿ. ನಮಗೆ ಜಾಗತಿಕ ಚಿಂತನೆ ಇರಬೇಕು, ಆದರೆ ನಾವು ಕೆಲಸ ಮಾಡೋದು ಸ್ಥಳೀಯವಾಗಿ, ನಮ್ಮ ನಮ್ಮ ಊರಿನ ನಮ್ಮ ಸಮುದಾಯದ ಜನ, ಅಲ್ಲಿಯ ಸಾಧಕರು, ಅಲ್ಲಿಯ ವಿಷಯಗಳು ನಮ್ಗೆ ಗೊತ್ತಿರಬೇಕು. ಇಂಥ ಒಂದು ತತ್ವದೊಂದಿಗೆ ನೀವೇನು ನಮ್ಮ ಸ್ಥಳೀಯ ವಿಷಯಗಳನ್ನು, ಅನೇಕ ಸಂಗತಿಗಳನ್ನು ಸಕಾರಾತ್ಮಕವಾಗಿ, ಸಾಧಕರ ಪರಿಚಯ ಇರ್ಬೋದು, ಹೊಸ ವಿಷಯಗಳ ಬಗ್ಗೆ ಇರ್ಬೋದು, ವಿಶೇಷವಾಗಿ ಕೃಷಿ ಕುರಿತು ಇರ್ಬೋದು, ಭಾಳ ನೀವು ಮಾಡ್ತಾ ಇರುವ ಕೆಲಸ ಶ್ಲಾಘನೀಯ. ಇದು ಇನ್ನು ವಿಸ್ತಾರ ಆಗಲಿ, ಇದನ್ನು ವ್ಯಾಪಕವಾಗಿ ಬೆಳೀಲಿ ಅಂತೇಳಿ ನಾನು ಹಾರೈಸ್ತೇನೆ. ಮತ್ತೊಮ್ಮೆ ನಮಸ್ಕಾರ.
ಧನ್ಯವಾದ.
ನಮಸ್ಕಾರ.
S, ಧನ್ಯವಾದ.
Thank you thank you thank you thank you thank you thank you.
Yes sir.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.